ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. Dharmasthala ಕೇಸ್ ರಾಜಕೀಯವಾಗಿ ಯಾವುದೇ ಬಣ್ಣವನ್ನು ಪಡೆದುಕೊಂಡರು ಅಲ್ಲಿ ತಾರ್ಕಿಕವಾಗಿ ಉತ್ತರ ಸಿಗಬೇಕಾದಂಥ ಅನೇಕ ಪ್ರಶ್ನೆಗಳು ಸಹಜವಾಗಿ ಇರೋದು. ಅವುಗಳನ್ನು ಮಾತ್ರ ಪ್ರಶ್ನೆ ಮಾಡಬೇಕಾದಂಥ ನೈತಿಕತೆ ಒಬ್ಬ ಸಾಮಾನ್ಯ ಪ್ರಜೆಗೂ ಕೂಡ ಇದೆ, ಎಲ್ಲರೂ ಕೂಡ ಇದೆ ಅನ್ನೋದನ್ನು ನಾವು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಇನ್ನು ಈ ಒಂದು ಬುರುಡೆ ಗ್ಯಾಂಗ್ ಇರಬಹುದು, ಅಥವಾ ಈ ಹೋರಾಟಗಾರರಿರ್ಬೋದು, ಅಥವಾ ಯಾರನ್ನ ಬುರುಡೆ ಗ್ಯಾಂಗಿಗೆ ಸೇರಿಸಿದ್ರೂ ಕೂಡ ಇರ್ಬೋದು, ಅಥವಾ SIT ತನಿಖೆಯ ದಿಕ್ಕು ತಪ್ಪಿಸಿದ್ರೂ ಕೂಡ ಇರ್ಬೋದು. ಆದರೆ ಹೇಳ್ತಕ್ಕಂಥ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ, ಗೊಂದಲಗಳಿಗೆ ಸರಿಯಾದಂಥ ದಿಕ್ಕಿನಲ್ಲಿ ನಾವು ಕೂಡ ಉತ್ತರವನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ಬೋದು. ಇನ್ನು ಸರ್ಕಾರವೇ ಈ ಕೇಸ್ನ ಹಳ್ಳ ಹಿಡಿಸೋಕ್ಕೆ ಶತಪ್ರಯತ್ನವನ್ನಾದರೂ ಮಾಡಲಿ, ಅಥವಾ ಏನೇ ಆದರೂ ಅನುಮಾನಗಳು ಮಾತ್ರ ಇನ್ನೂ ಜೀವಂತವಾಗಿ Dharmasthalada ಸುತ್ತಮುತ್ತ ನಿಗೂಢವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಅಕ್ರಮವಾಗಿ Dharmasthaladaದಲ್ಲಿ ಹೂಳಲಾಗಿರ್ತಕ್ಕಂಥ ಅನಾಥ ಶವಗಳು, ಅದಕ್ಕೆ ಲೆಕ್ಕ ಎಲ್ಲಿ, ನಿಖರವಾದಂಥ ದಾಖಲೆ ಎಲ್ಲಿ, ಎಲ್ಲವನ್ನೂ ಕೂಡ ಲೀಗಲ್ ಆಗಿ ದಫನ್ ಮಾಡಲಾಗಿದೆಯಾ, ಇಲ್ಲ ಅಕ್ರಮವಾಗಿ ಹೂಳಲಾಗಿದೆಯಾ, ಗ್ರಾಮ ಪಂಚಾಯಿತಿಯ ಕೈವಾಡ ಏನು, ಇದರಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ, ಇನ್ನು KS Hegde ಆಸ್ಪತ್ರೆಯಲ್ಲಿ ಆದಂಥ ಎಡವಟ್ಟುಗಳೇನು, ಈ ಎಲ್ಲ ಪ್ರಶ್ನೆಗಳನ್ನು ಈ ಕೇಸ್ ಆಗ್ತಾ ಇರೋ ರೀತಿಯನ್ನು ನೋಡಿದಾಗ ಅನೇಕರು ಪ್ರಶ್ನೆಗಳನ್ನು ಮಾಡ್ತಾರೆ. ಅದಕ್ಕೆಲ್ಲದಕ್ಕೂ ಕೂಡ ಕೆಲವೊಂದು ಬಾರಿ ನಿರುತ್ತರವೇ ಇರುತ್ತೆ. ಆದರೆ ಇಲ್ಲೊಂದು ಗಮನಿಸಬೇಕಾದಂಥ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ನಾನು ನಿಮಗೆ ಹೇಳಲಿಕ್ಕೆ ಬಂದಿದ್ದೇನೆ. SIT ತನ್ನ ತನಿಖೆಯಲ್ಲಿ ಕೆಲವು ಸತ್ಯಾಂಶಗಳನ್ನು ಕಂಡುಕೊಂಡಿರೋದು. ಪ್ರಾಥಮಿಕ ಮೂಲಗಳ ಪ್ರಕಾರ, ಗೃಹ ಸಚಿವ ಮೂಲಗಳ ಪ್ರಕಾರ, ಇದೇ ಈಗ Dharmasthaladaದಲ್ಲಿ ಕೆಲವೊಬ್ಬರು ಸರಿಯಾದ ದಾಖಲೆ ಸಲ್ಲಿಸಬೇಕಾದಂಥ ಅನಿವಾರ್ಯತೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರೋದು. ಅದು ಹಳೆಯ ಡಿಪಾರ್ಟ್ಮೆಂಟ್ನ ಪೊಲೀಸ್ನವ್ರು ಇರ್ಬೋದು, ಅಥವಾ ಮಾಜಿ ಇದೇ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡಿದಂಥ ಸಿಬ್ಬಂದಿಗಳು ಕೂಡ ಇರಬಹುದು. Dharmasthala ಪ್ರಕರಣದ ತನಿಖೆ ನಡೆಸ್ತಾ ಇರ್ತಕ್ಕಂಥ ವಿಶೇಷ ತನಿಖಾ ತಂಡ SIT 38 ಶವಗಳನ್ನು ಅಕ್ರಮವಾಗಿ ಹೂಳಿರುವ ಬಗ್ಗೆ ದಾಖಲೆ ಅಂದರೆ ಪುರಾವೆಗಳನ್ನು ಪತ್ತೆ ಹಚ್ಚಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಇಲಾಖೆಯ ಉನ್ನತ ಮೂಲಗಳು ಕೂಡ ಮಾಹಿತಿಯನ್ನು ಕೊಡ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಷ್ಠಿತ ಪತ್ರಿಕೆಗಳಲ್ಲೂ ಕೂಡ ರಿಪೋರ್ಟ್ ಬಂದಿರೋದು, ಆಂಗ್ಲ ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ಆಗಿರೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲಾಗಿ ಹೇಳ್ತಾ ಹೋಗ್ಬಿಡ್ತೇನೆ ನೋಡಿ. SIT ನಡೆಸ್ತಾ ಇರ್ತಕ್ಕಂಥ ತನಿಖೆಯ ಭಾಗವಾಗಿ Dharmasthala ಗ್ರಾಮ ಪಂಚಾಯತ್ ದಾಖಲೆಗಳನ್ನು Dharmasthala ಮತ್ತು ಬೆಳ್ತಂಗಡಿಯ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರ್ತಕ್ಕಂಥ ಅನ್ಯಾಚುರಲ್ ಡೆತ್ ರಿಪೋರ್ಟ್ಸ್, ಅಸ್ವಾಭಾವಿಕ ಸಾವಿನ ರಿಪೋರ್ಟ್ಗಳನ್ನು ಕಂಪೇರ್ ಮಾಡಿ ನೋಡಿದೆ. Dharmasthala ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆ ಎರಡರಲ್ಲೂ ಕೂಡ ದಾಖಲಾಗಿರ್ತಕ್ಕಂಥ ಈ ಒಂದು UDRನ ಕಂಪೇರ್ ಮಾಡಿ ನೋಡಿದೆ, ಗ್ರಾಮ ಪಂಚಾಯಿತಿಯ ದಾಖಲೆಗಳ ಜೊತೆಗೆ ಸಾಮ್ಯತೆ ಮಾಡಿ ನೋಡಿದೆ. ಈ ಸಮಯದಲ್ಲಿ ಹಲವಾರು ವರ್ಷಗಳಿಂದ ಅನುಗುಣವಾದಂಥ ಈ UDRಗಳನ್ನು ನೋಂದಾಯಿಸದೆ ಪಂಚಾಯತ್ ಮಿತಿಯಲ್ಲಿ 38 ಶವಗಳನ್ನು ಹೂಳಲಾಗಿದೆ ಅನ್ನೋದನ್ನು SIT ಕಂಡುಕೊಂಡಿರೋದು.
ಸೂಕ್ಷ್ಮವಾಗಿ ಗಮನಿಸಬೇಕು, 38 ಶವಗಳನ್ನು ಇದು ಕೂಡ ಇಲ್ಲಿಗಲ್ ಆಗಿ ಕಾನೂನು ವಿಧಾನಗಳನ್ನು ಏನು ಪ್ರೊಸೀಜರ್ ಮೇಂಟೈನ್ ಮಾಡಬೇಕಾಗಿತ್ತಲ್ವ, ಅದನ್ನು ಮೇಂಟೈನ್ ಮಾಡಿಲ್ಲ, ಅದನ್ನು ಅನುಸರಿಸದೆ ಸಮಾಧಿಗಳನ್ನು ಹೂಳಲಾಗಿದೆ ಅನ್ನೋದು ಈಗ ಸದ್ಯ ಮೇಲ್ನೋಟಕ್ಕೆ ಗೊತ್ತಾಗಿರೋದು. ನೋಡಿ, ಒಂದು ಪ್ರೊಸೀಜರ್ ಹೇಗಿರುತ್ತೆ ಅನ್ನೋದನ್ನು ನಾನು ಸಿಂಪಲಾಗಿ ಹೇಳ್ತಾ ಹೋಗ್ತೀನಿ. ಯಾವುದೇ ಮೃತದೇಹ ಪತ್ತೆಯಾಗಲಿ, ಅದು ನೇತ್ರಾವತಿ ದಡದಲ್ಲಾಗಿರ್ಬೋದು, ದೇವಸ್ಥಾನದ ಮುಂಭಾಗದಲ್ಲಾಗಿರ್ಬೋದು, ಬಂಗ್ಲೆ ಗುಡ್ಡದಲ್ಲಾಗಿರ್ಬೋದು, ಎಲ್ಲೇ ಇರಲಿ, ನೀವು ಇಡೀ ಕರ್ನಾಟಕದ ಯಾವ ಮೂಲೆಗೆ ಹೋದರೂ ಇಲ್ಲಿನ ಕಾನೂನು ಅದನ್ನೇ ಹೇಳುತ್ತೆ. ಒಂದು ಅನ್ಯಾಚುರಲ್ ಡೆತ್ ಆದಾಗ ಅದರ ಗುರುತು ಪತ್ತೆಯಾಗದಿದ್ದರೆ, ಅಂದರೆ ಅವರ ಯಾರು, ಯಾವ ಕುಟುಂಬಕ್ಕೆ ಸೇರಿದವರು, ಎಲ್ಲಿನ ಊರಿನವರು ಅಂತ ಗೊತ್ತಾಗದೇ ಇದ್ದರೆ ಅದನ್ನು ಸ್ಥಳೀಯ ಪಂಚಾಯಿತಿ ಮುಖಾಂತರವಾಗಿ ವಿಲೇವಾರಿ ಮಾಡ್ತಾರೆ. ಇದು ಆರಂಭದ ಪ್ರೊಸೀಜರ್. ಆದರೆ ಈ ಬಗ್ಗೆ ಒಂದು ಅನ್ಯಾಚುರಲ್ ಡೆತ್ ಆಗಿದೆ ಅನ್ನೋದ್ರ ಬಗ್ಗೆ ಲೋಕಲ್ ಪೊಲೀಸ್ ಸ್ಟೇಷನ್ನಲ್ಲಿ ಯುಡಿಆರ್ ದಾಖಲಾಗಲೇಬೇಕು. ನಾಳೆ ಅದನ್ನು ಕೇಳಿಕೊಂಡು ಅಥವಾ ಯಾರೋ ಕಾಣೆಯಾಗಿದೆ ಅಂದ್ಕೊಂಡು ಮತ್ತೆ ಬರ್ಬೋದು. ಯುಡಿಆರ್ ದಾಖಲಾಗಬೇಕಾಗಿತ್ತು. ಪೊಲೀಸ್ನವರು ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಲಿಖಿತ ದಾಖಲೆ ಅನ್ನೋ ರೀತಿಯಾಗಿ ಮಾಹಿತಿಯನ್ನು ಕೊಟ್ಟ ನಂತರವೇ ಗ್ರಾಮ ಪಂಚಾಯಿತಿಯವರು ಅಂತಹ ಮೃತದೇಹಗಳನ್ನು ವಿಲೇವಾರಿ ಮಾಡಬೇಕು. ಎಲ್ಲಿ ಹೂಳಬೇಕು, ಏನು ಎತ್ತ, ಅದನ್ನು ಕೂಡ ಒಂದು ದಾಖಲೆಗಳಲ್ಲಿ ಅವರು ರಿಜಿಸ್ಟರ್ನಲ್ಲಿ ಬರೆದಿಟ್ಕೊಂಡಿರ್ತಾರೆ. ಆದರೆ ಪೊಲೀಸ್ ಠಾಣೆಯಲ್ಲಿ ಯುಡಿಆರ್ ದಾಖಲಾಗದೆಯೇ ಯಾವುದಾದ್ರೂ ಮೃತದೇಹವನ್ನು ಗ್ರಾಮ ಪಂಚಾಯಿತಿಯವರು ವಿಲೇ ಮಾಡಿದರೆ ಅದು ಕಾನೂನಾತ್ಮಕವಾಗಿ ಗಂಭೀರವಾದಂಥ ತಪ್ಪಾಗುತ್ತೆ, ಗಂಭೀರವಾದಂಥ ಲೋಪವಾಗುತ್ತೆ. ಯುಡಿಆರ್ ಪ್ರಕರಣಗಳಲ್ಲಿ ಮೃತದೇಹಗಳ ಮರಣೋತ್ತರ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನು ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಿಸರ್ವ್ ಮಾಡಬೇಕು. ಪ್ರಿಸರ್ವ್ ಮೀನ್ಸ್ ಅದನ್ನು ಸೇವ್ ಮಾಡಿ ಇಡಬೇಕು. ನೀವು ಯಾವಾಗೇ ಹೋಗಿ ಕೇಳಿದ್ರೂ ಯಾವುದೇ ಮೃತದೇಹದ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಇರಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯುಡಿಆರ್ ರಿಪೋರ್ಟ್ ಅಂದರೆ ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂದರೆ ಅದೇ, ಅದೆಲ್ಲವೂ ಕೂಡ ಇದೆ. ಅದು ಪಂಚಾಯಿತಿಯಲ್ಲೂ ಕೂಡ ಇರಬೇಕು. ಅದಾದಮೇಲೆ ಅದನ್ನು ವಿಲೇವಾರಿ ಮಾಡಲಿಕ್ಕೆ ಕೊಟ್ಟಿದ್ದರೆ ಅದರ ದಾಖಲೆಗಳು ಕೂಡ ಇರಬೇಕು. ಈಗ ಸದ್ಯ ಇದಕ್ಕೆ ಸಂಬಂಧಪಟ್ಟಾಗ SIT ಮೂಲಗಳು ಏನು ಹೇಳ್ತಾ ಇದೆ ಅಂದರೆ, ಪೊಲೀಸ್ನವರು ಕೆಲ ದಾಖಲೆ ಹಸ್ತಾಂತರಿಸುವಾಗಲೂ ಕೂಡ ಲೋಪ ಮಾಡಿರ್ತಕ್ಕಂಥ ಸಾಧ್ಯತೆ ಇದೆ. ಒಂದು, ಪೊಲೀಸ್ ಸ್ಟೇಷನಲ್ಲಿ ಆ ದಾಖಲೆ ನಾಶ ಆಗಿರಬೇಕು, ಅಥವಾ ಪೊಲೀಸ್ನವ್ರಿಗೆ ಸೂಚನೆ ಕೊಡದೆ ಗ್ರಾಮ ಪಂಚಾಯತಿಯವರು ಈ ರೀತಿಯಾದಂಥ ವಿಲೇವಾರಿ ಮಾಡಿರಬೇಕು. ತಪ್ಪಿ ಏನೋ ಬೇರೆ ಎಡವಟ್ಟಾಗಿರುವಂಥ ಸಾಧ್ಯತೆಗಳು ಇರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗತ್ತೆ. ಈ ಬಗ್ಗೆ ಕೂಲಂಕುಷವಾಗಿ ತನಿಖೆ ಕೂಡ ನಡೀತಾ ಇದೆ. ಯುಡಿಆರ್ ದಾಖಲೆ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ 38 ಮೃತದೇಹಗಳನ್ನು ಅಕ್ರಮವಾಗಿ ವಿಲಯ ಮಾಡಲಾಗಿದೆ ಅನ್ನೋದನ್ನು ನಾವು ಈ ಹಂತದಲ್ಲಿ ಗಮನಿಸಬಹುದು. ಸ್ನೇಹಿತರೆ, ಅಸಹಜವಾಗಿ ಪ್ರಾಣ ಬಿಟ್ಟವರ ಗುರುತು ಪತ್ತೆಯಾಗದ ಅನೇಕ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಮೃತದೇಹಗಳನ್ನು ಎಲ್ಲಿ ಹೂಳಲಾಗಿದೆ ಅನ್ನೋ ವಿವರಗಳು ಕೂಡ ಕೆಲವೊಂದು ಸರಿ ಗ್ರಾಮ ಪಂಚಾಯತಿ ದಾಖಲೆಗಳಲ್ಲೂ ಕೂಡ ಸಿಕ್ಕಿಲ್ಲ ಅನ್ನೋದನ್ನು SIT ಮೂಲಗಳೇ ಹೇಳ್ತಾ ಇದ್ದಾವೆ. ಹಾಗಾಗಿ ಒಂದಿಷ್ಟು ಡೌಟ್ಸ್ ಕ್ರಿಯೇಟ್ ಆಗ್ತಾ ಇರೋದು, ಒಂದು ಡೌಟ್ಸ್ ಅರೈಸ್ ಆಗ್ತಾ ಇರೋದು. ನೋಡಿ, ಈ ಪರಿಶೀಲನೆ ಅಬ್ಸರ್ವೇಷನ್, SIT observation, ಪಂಚಾಯತ್ನಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ದಾಖಲೆಗಳು ಸಮಾಧಿಗಳನ್ನು ದೃಢಪಡಿಸ್ತಾ ಇದೆ. ಆದರೂ ಕೂಡ ಪೊಲೀಸ್ ದಾಖಲೆಗಳಲ್ಲಿ ಈ ಶವಗಳ ಬಗ್ಗೆ ಯಾವುದೇ ರಿಪೋರ್ಟ್ಸ್ ಇಲ್ಲ. ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಈಗ ಈ ಶವಗಳನ್ನು ಯುಡಿಆರ್ ಇಲ್ಲದೆ ಯಾಕೆ ವಿಲೇವಾರಿ ಮಾಡಲಾಯಿತು ಮತ್ತು ಯಾವುದೇ ಹಿಂಸಾಚಾರ ಅಥವಾ ಅನುಮಾನವಾಗಿ ಇವರೇನಾದರೂ ಪ್ರಾಣವನ್ನು ಬಿಟ್ಟಿರಬಹುದಾ ಅನ್ನೋದನ್ನು ಕಂಡುಹಿಡಲಿಕ್ಕೂ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಟೋಟಲ್ 38 ಕೇಸಸ್ ನಾನಿಲ್ಲಿ ಮೆನ್ಷನ್ ಮಾಡ್ತಾ ಇರೋದು. ಪಂಚಾಯತ್ ನೋಂದಣಿ ದಾಖಲೆಗಳಲ್ಲಿ ಯಾವುದೇ ಸಮಾಧಿ ಸ್ಥಳಗಳನ್ನು ದಾಖಲಿಸಿಲ್ಲ ಅನ್ನೋದು ಈಗ ಸದ್ಯದ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಿದೆ. ಈ 38 ಪ್ರಕರಣಗಳಿಗೆ ಮಾತ್ರವಲ್ಲ, ಇದಕ್ಕಿಂತ ಹೆಚ್ಚು ಕೂಡ ಆಗಿರ್ಬೋದು ಅನ್ನೋದು ಕೂಡ ಗಮನಿಸಬೇಕಾದಂಥ ಸಂಗತಿ. ನೋಡಿ, ಈ ಎಲ್ಲ ಕೇಸ್ಗಳಲ್ಲೂ ಕೂಡ ಚಿನ್ನಯ್ಯ ಸಮಾಧಿ ಅಗಿಯೋನ ಆಗಿದ್ದ ಅನ್ನೋದು ಕೂಡ SITಗೆ ಕನ್ಫರ್ಮ್ ಆಗಿದೆ. ಒಂದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಸೆಕ್ಷನ್ 183 ಅಡಿಯಲ್ಲಿ ದಾಖಲಾಗಿರ್ತಕ್ಕಂಥ ಆರೋಪಿ ಚಿನ್ನಯ್ಯ ಮತ್ತು ಸೌಜನ್ಯ ಕಾರ್ಯಕರ್ತರು ಎಲ್ಲರೂ ಹೇಳಿಕೆಗಳನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ಪಂಚಾಯತ್ ಸಮಾಧಿ ದಾಖಲೆಗಳಿದೆ, ಯುಡಿಆರ್ ಇದೆ, ಜೊತೆಗೆ ಆಂಬುಲೆನ್ಸ್ ಡ್ರೈವರ್ಗಳ ದಾಖಲೆ ಇದೆ. ಎಲ್ಲವನ್ನು ಕೂಡ SIT ಏಕಕಾಲಕ್ಕೆ ಸೈಮಲ್ಟೇನಿಯಸ್ ಆಗಿ ಪರಿಶೀಲನೆ ನಡೆಸ್ತಾ ಇರೋದು. ಆಗ ಸಿಕ್ಕಿರ್ತಕ್ಕಂಥ ಕೆಲವೊಂದು ರೋಚಕ ವಿಷಯಗಳು. ಇದೆಲ್ಲದರ ನಡುವೆ ಇನ್ನೊಂದು ಕಡೆ ನೋಡಿ, ಕರ್ನಾಟಕ ಹೈಕೋರ್ಟ್ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ತನಿಖೆಗೆ ಮಧ್ಯಂತರ ತಡೆಯಾಜ್ಞೆಯನ್ನು ಕೊಟ್ಟಿದ್ದು, ಸ್ವಲ್ಪ ನಿರಾಳರಾಗಿದ್ದು ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ವಿಠಲ್ ಗೌಡ, ಜಯಂತ್ ಟಿ ಅವರು. ಅವ್ರ ಮೇಲೆ ಮಧ್ಯಂತರ ತಡೆಯಾಜ್ಞೆಯನ್ನು ಕೋರ್ಟ್ ಕೊಟ್ಟಿರೋದು. ಇದ್ರ ವಿರುದ್ಧವಾಗಿಯೇ ನಾವು ಅಪೀಲ್ ಹೋಗ್ತೀವಿ ಸುಪ್ರೀಂ ಕೋರ್ಟ್ಗೆ ಅನ್ನೋ ರೀತಿಯಾಗಿ ಗೃಹ ಸಚಿವರು ಪರಮೇಶ್ವರ್ ಅವರು ಮಾತನಾಡಿದ್ದು, ಇವೆಲ್ಲವನ್ನು ನಾವು ಸೂಕ್ಷ್ಮ ಗಮನಿಸ್ತಾ ಇದ್ದೀವಿ. ಇನ್ನೊಂದು ಆರಂಭಿಕ ಹೋರಾಟಗಾರರಲ್ಲಿ ಗುಂಪಿನಲ್ಲಿ ಕಾಣಿಸ್ಕೊಂಡಂಥ ಲಾಯರ್ ಜಗದೀಶ್ ಅವರೀಗ ಗಿರೀಶ್ ಮಟ್ಟಣ್ಣನವರ ವಿರುದ್ಧವಾಗಿಯೇ ತಿರುಗಿ ಬಿದ್ದಿರೋದು. ಎಲ್ಲ ಒಂದು ಕಡೆ ಅವರು ರೋಲ್ ಕಾಲ್ ಗಿರಾಕಿ ಅನ್ನೋ ರೀತಿಯಾಗಿ ಸಾಮಾಜಿಕ ವಲಯದಲ್ಲೂ ಕೂಡ, ಸೋಷಿಯಲ್ ಖಾತೆಗಳಲ್ಲೂ ಕೂಡ ಚರ್ಚೆ ಇದೆ. ಲಾಯರ್ ಜಗದೀಶ್ ಅವರ ವಿರುದ್ಧವಾಗಿ ಕಮೆಂಟ್ಸ್ಗಳು ಕೂಡ ಬರ್ತಾ ಇದೆ. ಇನ್ನೂ ಕುತೂಹಲಕಾರಿ ಬೆಳವಣಿಗೆ ಅಂದರೆ ಚಿನ್ನಯ್ಯ, ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಆತ ಗಿರೀಶ್ ಮಟ್ಟಣ್ಣನವರು ಮತ್ತು ಮಹೇಶ್ ತಿಮರೋಡಿ ಅವರ ಮನೆಯಲ್ಲಿ ಆತ ಹೇಳ್ಕೊಂಡಿರ್ತಕ್ಕಂಥ ಕೆಲವೊಂದು ರಹಸ್ಯ ಸಂಗತಿಗಳು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಆತ ಕುತ್ಕೊಂಡು ಮಾತನಾಡಿದ್ದನ್ನು ಗಂಟೆಗಟ್ಟಲೆ ವೀಡಿಯೋಗಳು ಸರಣಿ ರೂಪದಲ್ಲಿ ಬಂದಿದ್ದು, ಅದಾದ ಮೇಲೆ ಆತ ಸತ್ಯವನ್ನೇ ಹೇಳ್ತೀನಿ ನಾನು ಅಂತ ಒಕ್ಕಲಿಗರ ಸ್ವಾಮೀಜಿ ಬಳಿ ಇದೇ ನಿರ್ಮಲಾನಂದ ಸ್ವಾಮೀಜಿಗಳ ಆಶ್ರಮದಲ್ಲಿ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡಿರೋದು, ಅವೆಲ್ಲವೂ ಕೂಡ ಷಡ್ಯಂತ್ರ ಆರೋಪ ಅನ್ನೋ ಮಾತುಗಳನ್ನು ಕೇಳಿ ಕೇಳಿ ಬಂದಾಗ ನಾವು ಮಾಡಿರೋದು ಷಡ್ಯಂತ್ರ ಅಲ್ಲ ಅನ್ನೋದನ್ನು ಖಾತ್ರಿಪಡಿಸ್ಲಿಕ್ಕೆ ಮತ್ತೆ ಗಿರೀಶ್ ಅವರು ಅನೇಕ ಫೋಟೋಗಳನ್ನು ವೈರಲ್ ಮಾಡ್ತಾ ಇರೋದು, ಇದೆಲ್ಲವನ್ನೂ ಕೂಡ ನಾವು ಕೂಲಂಕುಷವಾಗಿ ಗಮನಿಸ್ತಾ ಬಂದಾಗ ಏನಾಗ್ತಾ ಇದೆ SITಯ ಒಂದು ತನಿಖೆಯ ಒಂದು ಬೆಳವಣಿಗೆಗಳು ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಅರಿತುಕೊಳ್ಬೋದು ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಅಬ್ಸರ್ವೇಷನ್ ನೀವು ಸಾಮಾನ್ಯ ಜನರಾಗಿ, ಸಾರ್ವಜನಿಕರಾಗಿ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಯಾವುದು ಸತ್ಯ ಯಾವುದು ಸುಳ್ಳು, ಮಾಧ್ಯಮಗಳಲ್ಲಿ ಬರ್ತಾ ಇರೋ ವರದಿ, ಅವರು ತೋರಿಸ್ತಾ ಇರ್ತಕ್ಕಂಥ ರೀತಿ ಎಲ್ಲವನ್ನು ಜಡ್ಜ್ ಮಾಡ್ತಕ್ಕಂಥ ಒಂದು ಕಾಮನ್ ಸೆನ್ಸ್ ಅಂತೂ ಜನರಿಗಿದೆ. ಹಾಗಾಗಿ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಬಹುದು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.